ಬಿಗ್ ಬಾಸಲ್ಲಿ ಹನುಮಂತು ತುಂಬ ಚೆನ್ನಾಗಿ ಆಡ್ತಾ ಇದ್ದಾನೆ. ಎಷ್ಟೋ ಜನ ಅಲ್ಲಿ ಇರುವವರು ಆಗಲಿ, ಅಲ್ಲಿರುವವರು ಹನುಮಂತು ಮುಗ್ಧ ಅಲ್ಲ, ತುಂಬ ಚಾಲು ಇದ್ದಾನೆ, ದೇಶ ವಿದೇಶ ಸುತ್ತು ಬಂದಿದ್ದಾನೆ, ಎಷ್ಟೋ ಶೋ ಮಾಡಿ ಬಂದಿದ್ದಾನೆ, ಚಾಲುತನ ತೋರಿಸ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಹನುಮಂತು ಆ ಥರ ಇಲ್ಲ. ಹನುಮಂತು ತುಂಬ ಮುಗ್ಧನೇ. ಹನುಮಂತನ ತಂದೆ ತಾಯಿಗಳು ಪಾಪ ಮುಗ್ಧರವರು. ಹನುಮಂತು ಏನಂತಂದರೆ, ಸುಮ್ಮನೆ ಫಸ್ಟ್ ಬಂದಾಗ ಅದೇ ಟಾಯ್ಲೆಟಿಗೆ ಹೋಗುವಾಗ ಅಲ್ಲಿ ಮೇಲುಗಡೆ ಹತ್ಕೊ ಕುತ್ಕೊತೀನಿ, ಕೆಳಗಡೆ ಕುತ್ಕೋಬೇಕಾ, ಮೇಲುಗಡೆ ಹತ್ಕೊಂಡು ಕುತ್ಕೋತೀನಿ ಅಂತ ಸುಮ್ಮನೆ ಹೇಳಿದ್ದಾನೆ ಅವನು ಜೋಕಿಗಷ್ಟೆ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ನನ್ನ ಪ್ರಕಾರ ಹನುಮಂತು ಮುಗ್ಧನೇ. ಅವನು ಚಾಲುತನ ತೋರಿಸ್ತಾನೆ, ಅವನಿಗೆ ಒಳ್ಳೆ ಹಾರ್ಟ್ ಇದೆ. ಅವನು ಏನು ಕಂಡಿದ್ದನ್ನು ಹೇಳ್ತಾನೆ, ಎಲ್ಲನೂ ಇದು ಮಾಡ್ತಾನೆ. ಆ ಥರ ಎಲ್ಲ ಚಾಲುತನ ತೋರಿಸಲ್ಲ. ಆ್ಯಕ್ಚುಲಿ ಹನುಮಂತು ಮತ್ತು ಗೌತಮಿ ಇವರಿಬ್ಬರೇ ಎಷ್ಟು ದಿವಸದವರೆಗೆ ಯಾರ ಹತ್ರ ಜಗಳ ಆಡ್ದೇ, ಜೋರು ಜೋರಾಗಿ ಜಗಳ ಆಡ್ದೇ, ಜೋರು ಜೋರಾಗಿ ಕೆಟ್ಟ ಮಾತಾಡ್ದೇ ಇರೋದು ಹನುಮಂತು ಮತ್ತು ಗೌತಮಿನೇ. ಈ ಧನರಾಜನು ಜಗದೀಶ್ ಹತ್ರ, ರಜತ್ ಹತ್ರ ಹುಚ್ಚುಚ್ಚಾಗಿ ಆಟ ಆಡಿ ಹುಚ್ಚುಚ್ಚಾಗಿ ಜಗಳ ಆಡಿದ್ದಾನೆ. ಹನುಮಂತು ಒಂದು ಸಲ ಮಾತ್ರ ಆಟ ಕ್ಯಾನ್ಸಲ್ ಆದರೂ ಪರವಾಗಿಲ್ಲ ಅಂತ ಹೇಳ್ದ. ಆದರೆ ಗೌತಮಿ ಯಾವತ್ತೂ ಮಿತಿ ಮೀರಿ ಜಗಳಾಡಿದ್ದಿಲ್ಲ, ಮಾತಾಡಿದ್ದು ಇಲ್ಲ. ಅವಳು ಪಾಸಿಟಿವ್ ಪಾಸಿಟಿವ್ ಅಂದರೆ ಅವಳು ಪಾಸಿಟಿವ್ ಆಗೇ ಇದ್ದಾಳೆ. ಬಾಕಿ ಇಲ್ಲಿ ಇರೋ ಕಂಟೆಸ್ಟೆಂಟ್ಗಳಲ್ಲಿ ಭವ್ಯ, ರಜತ್ತು, ತ್ರಿವಿಕ್ರಮು, ಈ ಚೈತ್ರ ಇವರೆಲ್ಲ ಪಾಪ ಹನುಮಂತುಗೆ ಅವನು ಚಾಲು ಇದ್ದಾನೆ, ಅವನು ಮುಗ್ಧ ಅಲ್ಲ, ಮುಗ್ಧ ಅಲ್ಲ ಅಂತಾರೆ. ಆದರೆ ಹನುಮಂತು ಮುಗ್ಧನೇ. ಇವ್ರುಗಳೆಲ್ಲ ಈ ರಜತು, ತ್ರಿವಿಕ್ರಮು, ಭವ್ಯ, ಚೈತ್ರ ಇವರೆಲ್ಲ ಚಾಲುಗಳು. ಆ ಚಾಲುಗಳಿಗೆ ಹಾಗೆ ಕಾಣುತ್ತೆ. ಬಟ್ ಹನುಮಂತ ಹನುಮಂತ ಒಳ್ಳೆ ಹುಡುಗ ಪಾಪ. ಅವನು ಯಾವತ್ತೂ ಇದು ಮಾಡಲ್ಲ, ಅವನು ಒಳ್ಳೆಯದಾಗಿ ಆಡ್ತಾ ಇದ್ದಾನೆ. ತಲೆ ಆಫ್ ಆಯ್ತು, ತಲೆ ಆಫ್ ಆಯ್ತು ಅಂತಾನೆ. ಪಾಪ ಅವನು ತುಂಬ ಮುಗ್ಧನೇ, ಒಳ್ಳೆ ಹುಡುಗ. ಅವನು ಗೆದ್ದರೆ ಒಳ್ಳೆಯದು.